Hello everyone, welcome back to my YouTube channel. ಎಲ್ರಿಗೂ ಗುಡ್ ಮಾರ್ನಿಂಗ್ ಗೈಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾ ತುಂಬ ಚೆನ್ನಾಗಿದ್ದೀನಿ. ಪ್ರೀವಿಯಸ್ ಎರಡು ಲಾಗ್ ಅಪ್ಲೋಡ್ ಮಾಡೋದು ತುಂಬಾ ಲೇಟ್ ಆಗೋಯ್ತು ಗೈಸ್. ಇದೇನು ಅನ್ಕೋಬೇಡಿ. ಆಯುಧ ಪೂಜೆದು ಮತ್ತು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದು, ಅದು ಒಂದು ಫೋನ್ ಡಿಸ್ಪ್ಲೇ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಸ್ವಲ್ಪ ಎಡಿಟ್ ಮಾಡಿ ಇಟ್ಟಿದ್ದೆ, ಬಟ್ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಫೋನ್ ಹಾಳಾಗೋಯ್ತು. ಅದಕ್ಕೆ ತುಂಬಾ ಲೇಟ್ ಆಗೋಯ್ತು, ಒಂದು ಮಂತೆ ಗ್ಯಾಪ್ ಆಗೋಯ್ತು. ಅದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು, ಅದಕ್ಕೆ ಸಾರಿ ಕೇಳ್ತೀನಿ. ಕಂಟಿನ್ಯೂಸ್ ಲಾಗ್ ಹಾಕಬೇಕು ಅಂದ್ಕೊಂಡಿರ್ತೀನಿ, ಹಾಕೋ ಟೈಮಲ್ಲಿ ಈ ಥರ ಏನಾದರೂ ಒಂದು ಪ್ರಾಬ್ಲಮ್ ಆಗಿಬಿಡುತ್ತೆ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರೂ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇವತ್ತು ಏನು ವಿಶೇಷ ಅಂದರೆ, ಇವತ್ತು ನನ್ನ ಫ್ರೆಂಡ್ದು ಎಂಗೇಜ್ಮೆಂಟ್ ಇದೆ ಪಿರಿಯಾಪಟ್ಟಣದಲ್ಲಿ. ಪಿರಿಯಾಪಟ್ಟಣಕ್ಕೆ ಹೋಗ್ತಾ ಇದ್ದೀನಿ. ಮಧುಗೂ ಫ್ರೆಂಡು ನನಗೂ ಫ್ರೆಂಡ್ ಆಗಬೇಕು. ನನ್ನ ಹಸ್ಬೆಂಡ್ ಹೆಸರು ಮಧು ಗೈಸ್. ಸಡನ್ನಾಗಿ ಮಧು ಅಂದರೆ ಯಾರು ಅಂತ ಅನ್ಕೋಬೇಡಿ, ನನ್ನ ಹಸ್ಬೆಂಡ್ ಹೆಸರು ಮಧು ಅಂತ. ಮಧುಗೂ ಫ್ರೆಂಡು ನನಗೂ ಫ್ರೆಂಡು. ಅವ್ರದ್ದು ಎಂಗೇಜ್ಮೆಂಟ್ ಇದೆ ಇವತ್ತು. ಒಟ್ಟಿಗೆ ಹೋಗ್ಬೇಕಿತ್ತು ಅಂದ್ಕೊಂಡಿದ್ದೆ, ಬಟ್ ಮಧು ಅವ್ರಿಗೆ ಕೆಲಸ ಇರೋದ್ರಿಂದ ನೀನು ಹೋಗ್ಬಿಟ್ಟು ಬಾ ಅಂತ ಹೇಳಿದ್ರು. ಅವ್ರು ಬರೋಕ್ಕಾಗಲ್ಲ ಅಂತೇಳಿ ಸರಿ ಅಂತೇಳಿ ನಾನು ಮತ್ತು ಪ್ರತಿಭಾನೂ ಬರ್ತಾ ಇದ್ದಾಳೆ. ಪ್ರತಿಭನ ಜೊತೆ ನಾನು, ಪ್ರತಿಭಾ ಮತ್ತು ಇನ್ನಿಬ್ಬರು ಫ್ರೆಂಡ್ಸ್ ಬರ್ತಾರೆ. ಎಲ್ಲ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀವಿ ಗೈಸ್. ನಾನಿನ್ನೂ ರೆಡಿಯಾಗಿಲ್ಲ. ಇವತ್ತು ಭಾನುವಾರ, ವಾರ ಎಲ್ಲ ಮಾಡೋದು ಲೇಟಾಯಿತು. ವಾರ ಎಲ್ಲ ಮುಗಿಸಿದ್ದೀನಿ, ಇವಾಗ ಸ್ನಾನ ಮಾಡಿ ರೆಡಿ ಆಗಬೇಕು ಅಷ್ಟೇ. ಸ್ಟೇ ಟ್ಯೂನ್ ಗೈಸ್, ಇವತ್ತಿನ ಲಾಗ್ ಹೆಂಗಿರುತ್ತೆ ಅಂತ ನೋಡೋಣ. ಎಂಗೇಜ್ಮೆಂಟ್ ಯಾರ್ದು ಏನು ಎಲ್ಲ ಕಂಟಿನ್ಯೂ ಲಾಗಲ್ಲಿ ಹೇಳ್ತೀನಿ. ಈಗ ರೆಡಿ ಆಗಿಬಿಟ್ಟು ರೆಡಿ ಆಗಿಬಿಟ್ಟು ಸಿಗ್ತೀನಿ ಗೈಸ್. ನಾನು ರೆಡಿಯಾಗಿ ಪ್ರತಿಭಾ ಅವ್ರ ಮನೆಗೆ ಹೋದೆ ಗೈಸ್. ನಾನು ಪ್ರತಿಭಾ ಅವ್ರ ಮನೆಗೆ ಹೋಗೋ ಅಷ್ಟರಲ್ಲಿ ತನ್ವೀರ್ ಆಲ್ರೆಡಿ ಬಂದಿದ್ದ. ಇವನ ಹೆಸರು ತನ್ವೀರ್, ಇವನು ನನ್ನ ಹೈಸ್ಕೂಲ್ ಫ್ರೆಂಡ್. ನಾನು ಪ್ರತಿಭಾ ಇವನು ಒಟ್ಟಿಗೆ ಓದಿದ್ದು ಹೈಸ್ಕೂಲಲ್ಲಿ. ಮೂರು ಜನನೂ ಪಿರಿಯಾಪಟ್ಟಣಕ್ಕೆ ಹೋದ್ವಿ ಬೈಕಲ್ಲೇ. ನಾವು ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಶಾಸ್ತ್ರ ಎಲ್ಲ ಮುಗಿಸಿ ಗೈಸ್, ಹುಡುಗ ಹುಡುಗಿಗೆ ಫೋಟೋ ತೆಗಿಯೋಕೆ ನಿಲ್ಲಿಸಿದ್ರು. ನಾವು ಹೋದ್ವಿ. ಅವಾಗ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಇನ್ನು ಪಿರಿಯಾಪಟ್ಟಣದಲ್ಲಿ ಇನ್ನೊಬ್ಬಳು ಫ್ರೆಂಡ್ ಇದ್ದಾಳೆ ನನಗೆ, ಅನು ಅಂತ, ಅವಳು ಬರಬೇಕಿತ್ತು. ಅವಳು ಬಂದಮೇಲೆ ಒಟ್ಟಿಗೆ ಫೋಟೋ ತೆಗ್ಸೋಣ ಅಂತ ನಾವು ಕೂತಿದ್ವಿ. ಅಷ್ಟರಲ್ಲಿ ತನ್ವೀರ್ ಅವರು ಹೋಗಿ ಕೇಕ್ ಕಟ್ ಮಾಡಿಸೋಣ ಅಂತೇಳಿ ಕೇಕ್ ತೊಗೊಬಂದರು. ತನ್ವೀರ್ ಅವರು ಕೇಕ್ ತಂದಮೇಲೆ ಹುಡುಗ ಹುಡುಗಿ ಕೈಲಿ ಕೇಕ್ ಕಟ್ ಮಾಡಿಸಿದ್ವಿ. ಇವಂದೇ ಎಂಗೇಜ್ಮೆಂಟು ಫ್ರೆಂಡ್ಸ್. ಇವನ ಹೆಸರು ಶಿವು ಅಂತೇಳಿ. ಶಿವು ನಮಗೆಲ್ಲ ಡಿಗ್ರಿ ಕಾಲೇಜ್ ಫ್ರೆಂಡ್. ಮಧು ಅವರು ಮತ್ತು ಶಿವು, ತನ್ವೀರ್ ಅವರೆಲ್ಲ ಒಂದೇ ಕಾಲೇಜಲ್ಲಿ ಓದಿದ್ದು, ಹಂಗಾಗಿ ನಮಗೂ ಫ್ರೆಂಡ್ಸು. ಕೇಕೆಲ್ಲ ಕಟ್ ಮಾಡಿಸಿ ಹುಡುಗ ಹುಡುಗಿ ಜೊತೆ ನಾವು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ ಗೈಸ್. ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನೆಕ್ಸ್ಟ್ ಊಟ ಮಾಡೋಣ ಅಂತೇಳಿ ಹೊರಟ್ವಿ. ಊಟ ಮಾಡೋಕೆ ಕೂತ್ಕೊಂಡ್ವಿ. ಊಟ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಸಿದ್ರು ಗೈಸ್. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಊಟ.
ಹಾಯ್.
ಸೇ ಹಾಯ್ ಎಲ್ಲ ಸೇಮ್ ಹಾಯ್.
ಸೇ ಹಾಯ್ ಅಂದಿದ್ದ.
ನಾನು ಹೇಳಿದ್ದೇನೆ ಹೇಳು.
ಏನಂದೆ?
ಸೇಮ್ ಅದೇ ಹಾಯ್ ಅಂತ.
ನಾವೆಲ್ಲ ಹೈಸ್ಕೂಲ್ ಫ್ರೆಂಡ್ಸೇ ಗೈಸ್. ಇವರೆಲ್ಲ ಹೈಸ್ಕೂಲ್ ಫ್ರೆಂಡ್ಸು. ಇವಾಗ ಶಿವು ಎಂಗೇಜ್ಮೆಂಟ್ ಆಯ್ತಲ್ಲ, ಅವನು ಡಿಗ್ರಿ ಕಾಲೇಜ್ ಫ್ರೆಂಡು.
ಏನು ಎರಡು ಮನೆ ಅದಲ್ಲನು.
ಇವರೆಲ್ಲ ಹೈಸ್ಕೂಲ್ ಫ್ರೆಂಡ್ಸು.
ಸುಮಾರು ಜನ ಮಾತಾಡ್ತಿರ್ಲಿಲ್ಲ, ಇವಾಗ ಇವಾಗೆಲ್ಲ ಬಂದದು.
ಏನು ಎಲ್ಲ ಮಾತಾಡ್ತಿದ್ದು? ಯಾರೋ ಯಾರ ಜೊತೆ ಮಾತಾಡ್ತಿರ್ಲಿಲ್ಲ ನೀನು, ಇವಾಗ ಮಾತಾಡಿದ್ದು? ಗೈಸ್, ಅನ್ನೋರ್ ಮನೆ ಇರೋದು ಪಿರಿಯಾಪಟ್ಟಣದಲ್ಲೇ. ಅದಕ್ಕೆ ಅವ್ರ ಮನೆ ಅಲ್ಲೇ ಬಂದಿದ್ವಲ್ಲ ಅಂತೇಳಿ ಅನು ಮನೆಗೆ ಬಂದ್ವಿ. ಇದೇ ಅನ್ನೋರ್ ಮನೆ. ನಾನು ಬಂದಿದ್ದೀನಿ ಫಸ್ಟು. ಫಂಕ್ಷನ್ ಆಗಿದ್ದು ಸ್ವಲ್ಪ ದೂರದಲ್ಲೇ ಅನು ಮನೆ ಇರೋದು. ಹಂಗಾಗಿ ಅನು ಮನೆಗೆ ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು, ಆಮೇಲೆ ಅನು ನನಗೆ ಅರಿಶಿನ ಕುಂಕುಮ ಕೊಟ್ಟಳು, ಅದೆಲ್ಲ ತಗೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಆಮೇಲೆ ಟೈಮ್ ಆಗಿಬಿಡುತ್ತೆ, ಇನ್ನೂ ಬೇಗ ಹೊರಡಬೇಕು ಅಂತೇಳಿ ಅನು ಮನೆಯಿಂದ ಹೊರಟ್ವಿ ಗೈಸ್. ಊಟ ಎಲ್ಲ ಆಯಿತು ಗೈಸ್, ಅನು ಮನೆಯಿಂದ ಬಂದ್ವಿ, ಇವಾಗ ಹೊರಡ್ತಾ ಇದ್ದೀವಿ. ಏನಾದರೂ ಹೇಳು ಪ್ರತಿಭಾ, ನನ್ನ ಚಾನಲ್ಗೆ ಹೇಳು.
ಏನು ಹೇಳೋದು? ಎಲ್ಲ ಸ
ಪ್ರತಿಭಾ, ನನ್ನ ಚಾನಲ್ಗೆ ಏನು ಹೇಳ್ತೀಯಾ? ಏನಾದರೂ ಹೇಳು.
ಹಾಯ್ ಫ್ರೆಂಡ್ಸ್, ನನ್ನ ಫ್ರೆಂಡ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೀನು ಹೇಳತ್ತಾನು, ಯಾಕೆ ನಗಾಡ್ತಿದ್ಯಾ?
ಅಣ್ಣ ಬಣ್ಣ
ಏನಾದರೂ ಹೇಳು.
ಗಾಡಿ ಮೇಲೆ ಹೇಳ್ತೀನಿ ಬಾ ನಾನು.
ಫಂಕ್ಷನ್ ಎಲ್ಲ ಮುಗೀತು ಗೈಸ್. ಅಲ್ಲಿಂದ ಬೇಗ ಹೊರಡಬೇಕಿತ್ತು, ಪ್ರತಿಭಾನು ಬೇಗ ಮನೆಗೆ ಹೋಗಬೇಕಿತ್ತು, ನಾನು ಬೇಗ ಬರಬೇಕಿತ್ತು ಅಂತೇಳಿ ಎರಡೂವರೆಗೆಲ್ಲ ಹೊರಟ್ವಿ. ಫೈನಲಿ ಫಂಕ್ಷನ್ ಎಲ್ಲ ಮುಗೀತು ಗೈಸ್. ನಾನು ಜಸ್ಟ್ ಇವಾಗ ತಾನೇ ಮನೆಗೆ ಬಂದ್ವಿ. ಕಾಲೇಜ್ ಫ್ರೆಂಡ್ಸು, ನಮ್ಮ ಹೈಸ್ಕೂಲ್ ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡಿದೆ ಇವತ್ತು, ತುಂಬಾ ಖುಷಿ ಆಯಿತು. ಫಂಕ್ಷನು ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಬೇಗನೆ ಹೊರಟ್ವಿ, ಬಂದ್ವಿ ಮನೆಗೆ. ಇವತ್ತಿನ ಲಾಗ್ ಇಷ್ಟ ಆಗಿತ್ತು ಗೈಸ್. ಈ ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಇವಾಗಲೇ ಯಾರು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಅವರೆಲ್ರಿಗೂ ತುಂಬ thanks. Thank you guys.